ಸಂತತಿ ನಾಶಕ ಕಾರಣ ಆಯಿತು ಅಂತ. ಎಷ್ಟೆಲ್ಲ ನಾವು ಗೋ ಗೋವು ಅಂದಿವೋ ಅಷ್ಟೆಲ್ಲ ರಾಷ್ಟ್ರದ ಈ ಗೋ ಸಂಪತ್ತೇ ನಾಶಕ ಕಾರಣ ಆಯಿತು ಅನ್ನುವಂಥ ಸ್ಪಷ್ಟ ನಿಖರವಾಗಿ ಆಗಿರುವಂಥದ್ದು. ಗೋವು ಅಂತ ಅಂದ್ಕೊಳ್ಳಿನೇ ತಲೆಯಾಗ ಏನು ಬಂದ್ಬಿಡ್ತದ? ಹಾಲು ಅಂತ ಬಂದ್ಬಿಡ್ತತಿ. ಹಾಲು ಅಂತ ಬಂತಂತಂದ್ರೆ ಏನಾಗತ್ರಿ? ದೊಡ್ಡ ಕೆಚ್ಚಲು ಬಂದ್ಬಿಡ್ತದ. ದೊಡ್ಡ ಕೆಚ್ಚಲು ಎಲ್ಲಿ ಅದಾವು? ಜರ್ಸಿ HF ಅದಾವು. ಹಿಂಗಾಗಿನೇ ಏನಾಯ್ತಪ್ಪ ಅಂತಂದ್ರೆ ಅದಕ್ಕೆ ಪ್ರೋತ್ಸಾಹ ಕೊಟ್ಬಿಟ್ರು. ಅದಕ್ಕೆ ಏನಾಯ್ತು, ಜರ್ಸಿ HFಗಳು ಬಂದ್ಬಿಟ್ಟು ನಮ್ಮದು ದೇಸಿ ಆಕಳುಗಳೆಲ್ಲನೂ ನಾಶ ಆಗಿದೆ. ಒಪ್ತೀರಿ?
ಇಲ್ಲ, ಅದೇನು ಸಂಬಂಧ ಗೋವು ಅಂದ್ರೆ ಸುಮ್ಮನೆ ಮಾತಾಡ.
ಇಲ್ಲ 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 ಇಲ್ಲ, ವಾಸ್ತವ ಇಲ್ಲ. ರೈತರು ನೀವೇ ಹೇಳ್ಬೇಕು, ನೀವೇ ನಾನು ಹೇಳ್ತೀನಿ ಅಂತ ಒಪ್ಕೋಬೇಡ್ರಿ.
ಅಲ್ಲ ಅಲ್ಲ, ಗೋವು ಅಂದ್ರೆ ಅದ ಜರ್ಸಿ ಆಕಳ ನಾವು ಗೋವು ಅಂದ್ರೆ ಪೂಜೆ ಮಾಡ್ತೇವೆ, ನಾವು ಆಕಳ ಪೂಜೆ ಮಾಡ್ತೇವೆ, ಎಲ್ಲ ಮಾಡ್ತೇವೆ.
ನಿಂದ್ರಿ ನಿಂದ್ರಿ ಒಂದು ನಿಮಿಷ. ಅಣ್ಣರೇ ನೋಡ್ರಿ, ಅಣ್ಣಾರ ಒಂದ್ ನಿಮಿಷ ನಿಂದ್ರಿ, ನಾ ಪೂರ್ಣ ಮುಗಿಸ್ತೀನಿ. ಮನುಷ್ಯ ಯಾವತ್ತಿಗೂ ಕೂಡ ಏನ್ ಮಾಡ್ತಾನೆ ಅಂತಂದ್ರೆ ಆರ್ಥಿಕವಾದ ಲಾಭವನ್ನು ನೋಡ್ತಾನೆ. ಇದು ಸಾಮಾನ್ಯವಾಗಿರುವಂತ, ನೀವೇನಾರ ಮಾಡ್ರಿ ಅಂತಂದ್ರೆ ಓಕೆ, ನೀವು ನೌಕರಿ ಮಾಡಿ ಹೋದಿಲ್ರಿ, ನಾನು ನೌಕರಿ ಮಾಡೀನಿ, ಹೌದಾ? ಇವತ್ತು ಸರ್ಕಾರ ನಮ್ಗೆ ಪಗಾರ ಕೊಡ್ಲಿಲ್ಲ ಅಂದ್ರೆ ನೀವು ಎಷ್ಟು ದಿವಸ ಕೆಲಸ ಮಾಡ್ತೀರಿ? ಏ ಇಲ್ಲಪ್ಪ ಸೇವಾ ಮಾಡೋಣ ಅಂತ ಮಾಡ್ತೀರಿ. ಇವತ್ತು ದೇಶ ಸೈನಿಕರು ಅಲ್ಲಿ ಕಾಯಕತ್ತಾರತ್ತೆ ತಿಳ್ಕೊಳ್ಳೋಣ, ಅವರಿಗೆ ನಾವೇನ್ ಮಾಡೋಣ, ಒಂದ್ ವರ್ಷ ಏನು ಇಲ್ಲಪ್ಪ ಅಂತೇಳಿ ಹಿಂಗೆ ಹೋದ್ರತ್ತೆ ತಿಳ್ಕೊರಿ. ಅವಾಗ ಆ ಸ್ಥೈರ್ಯ ಧೈರ್ಯ ಏನಾದ್ರು ಬರ್ತದೇನೋ, ಸ್ಫೂರ್ತಿ ಬರ್ತದೇನೋ ಅವರಿಗೆ. ಇವತ್ತು ಇದೇ ನಮ್ಮ ದೇಶದಲ್ಲಿರುವಂಥ ಸೈನಿಕರಿಗೆ ಏನು ಧೈರ್ಯ ಸ್ಥೈರ್ಯ ನಾವು ಮಾಡಬೇಕಪ್ಪ, ದೇಶಾಭಿಮಾನ ಅದಲ್ಲ, ಅದೇ ಪಾಕಿಸ್ತಾನದವ್ರಿಗಿಲ್ಲ. ಯಾಕಿಲ್ಲ? ಯಾಕಿಲ್ಲಪ್ಪ ಅಂದ್ರೆ ಅವ್ರಿಗೆ ಏನೆಲ್ಲ ಸವಲತ್ತುಗಳು ಬೇಕೋ ಅದು ಕೊಡುವಂಥ ಶಕ್ತಿ ಅವ್ರಲ್ಲಿ ಇಲ್ಲ ಅಂತ ಅರ್ಥ ಮಾಡ್ಕೊಂಡು ನಿಮ್ಗೆ ಹೇಳಕತ್ತಿದ್ದು. ಹಾಗಾಗಿ ಇಲ್ಲಿನೂ ಕೂಡ ಏನಾಗ್ತದೆ, ಯಾರು ಜೋಡೆತ್ತುಗಳನ್ನ ಈಗ ಇವತ್ತು ಇನ್ನೊಂದು ಬರ್ತೀನಿ, ಇವೆಲ್ಲಾನು ಏನಾಯ್ತಪ್ಪ ಅಂತಾರೆ ಹಾಲಿಗಾಗಿ ಏನ್ ಮಾಡಿದ್ರು, ಪ್ರೋತ್ಸಾಹ ಕೊಟ್ಬಿಟ್ರು. ಹಾಲಿಗಾಗಿ ಪ್ರೋತ್ಸಾಹ ಕೊಟ್ಕೊಳ್ಳೇನೆ ಹಾಲು ಹೆಚ್ಚಿಗೆ ಹಿಂಡುವಂಥವು ಅವು ತಂದ್ಬಿಟ್ರು. ತಂದ್ಕೊಳ್ಳೇನಿ ಇವತ್ತು ಏನಾಗ್ಯದಪ್ಪ ಅಂದ್ರೆ ಕರ್ನಾಟಕದಲ್ಲಿ ನಮಗೆ ಬೇಕಾದಕ್ಕಿಂತ ಹೆಚ್ಚಿಗೆ ಹಾಲು ಉತ್ಪಾದನೆ ನಾವು ಮಾಡಾಕತ್ತೀವಿ. ಮುಂಜಾನೆ ನಸಿಕಿನಾಗ ಎದ್ದು ಹಾಲು ಹಿಂಡಿ ಎಲ್ಲ ಮಾಡಿ ಅಲ್ಲಿ ಶ್ರಮ ವಹಿಸಿ ಕೊಟ್ಟು ಬರ್ತಾರೆ. ಹೌದ್ರಿ ನಾ ಹೇಳಕತ್ತಿದ್ದು? ಆದ್ರೆ ಇವತ್ತು ಇನ್ನೂ ಜೋಡೆತ್ತು ಕಟ್ಟಿದಂಥ ರೈತನು ಶ್ರಮ ವಹಿಸಕ್ ತಯಾರದಾನ. ಆದ್ರೆ ಅವನಿಗೆ ಏನಾದ್ರೂ ಕೊಡಕ್ ನಾವು ಪ್ರಯತ್ನ ಮಾಡಿವೇನು, ಈ ನಿಟ್ಟಿನಲ್ಲಿ ಚಿಂತನೆ ಮಾಡಿವೇನು ಅನ್ನೋದು ಒಂದು. ಇನ್ನು ಜೋಡೆತ್ತ ಕಟ್ಟಿದವಂಗ ಒಂದು ಆಕಳ ಕಟ್ಟೋದು ದೊಡ್ಡ ವಿಷಯನೇ ಆಗುದಿಲ್ಲ. ಮತ್ತು ಇನ್ನು ಜೋಡೆತ್ತು ಯಾರು ಕಟ್ಟ್ಯಾರ ನೋಡ್ರಿ, ಇಷ್ಟೆಲ್ಲ ಆಗ್ಯದ ಇವತ್ತು HF ಇವೆಷ್ಟೆಲ್ಲ ಬಂದಾವು. ಎಷ್ಟು HF ಎತ್ಕೊಳ್ಳೋದಾವ ಹೇಳ್ರಿ ನೋಡೋಣ, ಎಷ್ಟು ಜರ್ಸಿ ಎತ್ಕೊಳ್ಳೋದಾವು ಅದಾವ್ರಿ? ಇದೆ ಇಲ್ಲಿ ಅದಾವು, ಇಲ್ಲ ಅದಾವ ಇಲ್ಲ. ಯಾಕಿಲ್ಲ ಅಪ್ಪ ಅಂತಂದ್ರೆ ಈ ಮಣ್ಣಿನ ಗುಣಧರ್ಮಕ್ಕೆ ಏನಪ್ಪಾ ಅಂತಂದ್ರೆ ನಮ್ಮ ಎತ್ತುಗಳೇ ಕಟ್ಟಬೇಕು ಅಂತ ನಿಂದಿರ್ತಾನ ರೈತ. ಇದನ್ನು ನಾವು ಪ್ರಾಕ್ಟಿಕಲ್ ಆಗಿ ನೋಡಿರೋದು. ಹೀಗಾಗಿ ಕೇವಲ ಇವೇನು ಗಿರ್ ಆಕಳುಗಳದಾವಲ್ರಿ, ಗಿರ್ ಆಕಳ ಅವು ಕೂಡ ಒಂದು ಗಂಡು ಕರುಗಳನ್ನು ಇವತ್ತು ಎತ್ತಾಗಿ ಬಳಕೆ ಮಾಡಕ್ ತಯಾರಿಲ್ಲ ನಮ್ಮ ರೈತಲ್ಲಿ. ಆ ಗಂಡು ಕರುಗಳಲ್ಲಿ ಅದೇ ಭಾಗಕ್ಕೆ, ರಾಜಸ್ಥಾನ ಭಾಗಕ್ಕೆ ಉಪಯೋಗ. ನಮ್ಮ ಇಲ್ಲಿ ಅಂತಂದ್ರೆ ಕಿಲಾರಿ ಕಿಲಾರಿ ಹೋರುಗಳೇ ಇಲ್ಲಿ ಬೇಕಂತಾರೆ ಎಲ್ಲರೂ ಕೂಡ. ನೋಡ್ರಿ ಪ್ರಾಕ್ಟಿಕಲ್ ಅದನ್ನ ಎಲ್ಲನೂ ಚಿಂತನೆ ಮಾಡೇ ಮಾಡಿರೋದು ಇದನ್ನು. ಹಾಗಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ ನಾವು ಎತ್ತುಗಳಿಗೆ ಏನಾದ್ರು ಪ್ರೋತ್ಸಾಹ ಕೊಟ್ಬಿಟ್ಟಿವಿ ಅಂತ ತಿಳ್ಕೊರಿ, ಆಟೋಮೆಟಿಕ್ ಆಗಿ ಏನಾಯ್ತಾನ ಒಂದು ಆಕಳ ಕಟ್ಟೋದು ದೊಡ್ಡ ವಿಷಯನೇ ಆಗೋದಿಲ್ಲ. ಎತ್ತುಗಳಿಗೆ ಪ್ರೋತ್ಸಾಹ ಕೊಟ್ಟಿವಿ ಅಂತ ತಿಳ್ಕೊಡ್ರಿ, ಏ ಒಂದು ಹೋರಿ ಇತ್ತಂತಂದ್ರೆ ಚಲೋ ಹಾಕದಪ್ಪ ಅಂತ ಖುಷಿ ಪಡ್ತಾನೆ. ಇವತ್ತು ಯಾರ ಜನ ಇಲ್ಲಿ ನಮ್ಮಲ್ಲೇ ಕಿಲಾರಿ ಆಕಳ ಕಟ್ಟಿದವ್ರು ಒಂದು ಹೋರಿ ಇತ್ತಂದ್ರೆ ಎಷ್ಟು ಮಂದಿ ಖುಷಿ ಪಡ್ತೀವಿ ಹೇಳ್ರಿ ನೋಡೋಣ. ಪಡೋದಿಲ್ಲ ಇವತ್ತು. ಯಾಕಾರ ಇತ್ತು ಮರೆ ಗಂಡ ಅಂತ ವಿಚಾರ ಮಾಡ್ತೀವಿ, ಹೆಣ್ಣಿದ್ರೆ ಚಲೋ ಇತ್ತು ಅಂತ ಹೇಳಿ. ಮೊದಲು ಹೆಂಗಿತ್ತಪ್ಪ ಅಂತಂದ್ರೆ ಏ ಗಂಡ ಕರನಿ ಇದ್ರೆ ಭಾರಿಯಪ್ಪ ಅಂತ.
ಯಾಕಪ್ಪ ಅಂದ್ರೆ ಅದಕ್ಕೆ ಬೆಲೆ ಇತ್ತು, ಅದನ್ನ ಮೈಸಿದ ಅಂತಂದ್ರೆ. ಇವತ್ತಿಲ್ಲ ಅನ್ನೋದು ಅವನಿಗೆ ಗೊತ್ತಾಗ್ಬಿಟ್ಟದ. ಹಾಗಾಗಿ ಇವತ್ತೇನಾಗ್ಯದ, ಇವನು ಗೀರ ಆಕಳುಗಳಲ್ಲಿ ಏನ್ ತಂದು ಸಾಕಾಣಿಕೆ ಮಾಡ್ತಾ ಇದಾರೆ, ಅದು ಗಂಡು ಕರ ಆಯ್ತಂತ ತಿಳ್ಕೊರಿ. ಈ ದಿನ ಒಂದು 4-5 ಕರುಗಳು ಇರ್ತಾವ. ನಾವು ಕಸಾಯಖಾನೆ ಹೋಗಿ ಬಂದು ಹೋಗಿ ಬಂದನೇ ಇದನ್ನ ಚಿಂತನೆ ಮಾಡ್ತಾ ಇರೋದು, ನಿಮ್ಗೆ ಹೇಳ್ತಾ ಇರೋದು. ಎಲ್ಲಿ ಉಪ್ಪುಲ್ ಬುರ್ಜ್ ಅದ, ಉಪ್ಪುಲ್ ಬುರ್ಜ್ ಹತ್ರನೇ ಒಂದು ಕಸಾಯಖಾನೆ ಅದ. ದಿವಸ ಒಂದು 5-6 ಗೀರ್ ಆಕಳ ಗಂಡು ಕರುಗಳು ಇರ್ತಾವ. ಇದು ಭಯಾನಕ ಅದ್ರಿ ಇದು ಪರಿಸ್ಥಿತಿ ನಾ ಹೇಳಕತ್ತದ. ಯಾಕಪ್ಪ ಅಂದ್ರೆ ಇದು ಮಣ್ಣಿನ ಗುಣಧರ್ಮಕ್ಕೆ ಆಧಾರವಾಗಿ ಏನಾಗಿದೆ, ಅಲ್ಲಲ್ಲಿ ತಳಿಗಳಿರುವಂಥದ್ದು. ಆಯಾ ತಳಿಗಳು ಉಳಿಬೇಕಾಗಿತ್ತು ಅಂದ್ರೆ ಜೋಡೆತ್ತಿನ ಕೃಷಿ ಉಳಿಲೇಬೇಕು ಅಂತೇಳಿ. ಹಾಗಿದ್ರೆ ಇವತ್ತು ಒಂದು ನಾಗರಿಕತೆ, ಸಿಂಧು ನದಿ ನಾಗರಿಕತೆ, ಆಕಳನ್ನದು ಒಂದು ಏನ್ ಮಾಡ್ಬೇಕಾಗಿತ್ತು, ಅದು ತನ್ನ ಸೀಲ್ ಅಂತ ಉಪಯೋಗ ಮಾಡೋಕ್ಕಾಗಿತ್ತು, ಮುದ್ರೆ ಅಂತ ಉಪಯೋಗ ಮಾಡ್ಬೇಕಾಗಿತ್ತು. ನಂದಿನಿ ಯಾಕೆ ಮಾಡಿತ್ತು ವಿಚಾರ ಮಾಡ್ರಿ ನಾ ಹೇಳಕತ್ತದ್ದು. ಇವತ್ತು ಸಮಾಧಿ ಮೇಲೆ ನಂದಿನಿ ಯಾಕಿಟ್ರು, ಆಕಳ ಹಾಕಿರ್ಲಿಲ್ಲ? ಮನ್ಯಾಗೂ ನಾವು ಜಗಲಿ ಮ್ಯಾಗ ನಂದಿನೇ ಪೂಜೆ ಮಾಡ್ತೀವಿ, ಆಕಳನ್ನ ಯಾಕೆ ಪೂಜೆ ಮಾಡ್ಯಾವಲ್ಲಿ? ಆಕಳನ್ನ ವಾಸ್ತವದಲ್ಲಿ ದಿನಾಲು ಮನೆಗೆ ತಂದು ಕಿಸಿನ ಪೂಜೆ ಮಾಡ್ತೀವಿ. ಅದನ್ನ ಯಾವುದನ್ನ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅದನ್ನೇನ್ ಮಾಡಿದೆ ಅಂತಂದ್ರೆ ಆಯಾ ಮಣ್ಣಿನ ಗುಣಧರ್ಮಕ್ಕೆ ಅನುಗುಣವಾಗಿ ಯಾವ್ದು ಅವಶ್ಯಕತೆಯನ್ನು ತಿಳಿಸಿದ್ದಾರೆ ಅಂತಂದ್ರೆ. ಇವತ್ತು ಭಾರತ ಸಂವಿಧಾನದಲ್ಲಿನೂ ನಂದಿನೇ ಬಳಸ್ಯಾರ, ನಂದಿ ಬಿಟ್ಟು ಗೋವನ್ನೇ ಬೆಳಿಬೋದಾಗಿತ್ತಲ್ರಿ, ವಿಚಾರ ಮಾಡಿ ನೋಡ್ರಿ ಹೇಳಕತ್ತಿ. ಹಾಗಾಗಿ ಇವತ್ತು ನಾವೇನಾದ್ರೂ ಗೋ ಗೋ ಅಂತಂತಂದೇವು ಅಂತಂದ್ರೆ ಗೋ ಸಂಪತ್ತು ನಾಶ ಆಗಕ್ಕೆ ಶುರು ಮಾಡ್ತದೆ. ನಮ್ಮ ಗೋವು ನಾಶ ಆಗ್ತದೆ, ಅದ್ರ ಬದಲಿ ಬೇರೆ ವಿದೇಶಿಗೆ ಬಂದ್ಬಿಡ್ತಾವ. ಅದೇ ನೀವು ಎತ್ತು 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 ಅನ್ನಕ್ಕೆ ಶುರು ಮಾಡ್ಬಿಡ್ರಿ, ಇವು ಜರ್ಸಿ HF ಓಡೋಗ್ಬಿಡ್ತಾವ. ಹೌದ್ರಿ ನಾ ಹೇಳಕತ್ತದ ವಾಸ್ತವ ಸ್ಥಿತಿ ಎಲ್ಲ ನಾ ಹೇಳಕತ್ತದ, ಪ್ರಾಕ್ಟಿಕಲ್ ಅಲ್ಲ, ಹೌದಾ? ಹಾಗಾಗಿ ಇವತ್ತು ನಾವು ಕೇವಲ ಮತ್ತೆ ಇನ್ನೊಂದು ತಲೆಯಾಗ ಏನಪ್ಪ, ಸೆಗಣಿಗೆ ಸಾಕೋದು ಅಂತ. ನೋ, ಸೆಗಣಿ ಇಲ್ಲ, ಸೆಗಣಿ ಅದು ಸುಮ್ಮದು ಹೆಚ್ಚಿಂದದು, ಇದು ಉಳುಮೆಗಾಗಿ ಸಾಕ್ಬೇಕು ಅಂತ ನಿಮ್ಗೆ ಹೇಳ್ತಾ ಇರೋದು, ಉಳುಮೆಗಾಗಿ. ಇವತ್ತು ಜೋಡೆತ್ತು ಕಟ್ಟಿ ಏನು ಒಕ್ಕಲ್ತನ ಮಾಡಕತ್ತಾನ, ಅದರಿಂದ ಉಳುಮೆ ಮಾಡಕತ್ತಾನಲ್ಲ, ಅವನು ಮಣ್ಣು ಪರೀಕ್ಷೆ ಮಾಡೋಣ. ಇನ್ನೊಬ್ಬ ಟ್ರ್ಯಾಕ್ಟರ್ 10 ವರ್ಷ ಮಾಡಕತ್ತಾನಲ್ಲ, ಅವನ್ ಮಣ್ಣು ಪರೀಕ್ಷೆ ಮಾಡೋಣ. ಯಾರ ಮಣ್ಣು ಫಲವತ್ತಾಗಿರ್ತದ್ರಿ? ಎತ್ತು ಹೊಡೆದೊಂದು ಇರ್ತದೆ. ನೀ ಗೊಬ್ಬರ ಹಾಕ್ಲಿಕ್ಕಂದ್ರೂ ಬಿಡ್ಲಿ, ಎತ್ತಲಿಂದ ಏನು ಗಳೆ ಹೊಡೆದಿರ್ತಾನಲ್ಲ ಅದು ಫಲವತ್ತತೆ ಹೆಚ್ಚಿಗೆ ಆಗೇ ಆಗಿರ್ತದೆ ಅನ್ನುವಂಥದ್ದು. ಹಾಗಾಗಿ ನಾವು ರೈತರನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡೇ ಮಾಡ್ತಾ ಇರ್ತಾ ಇರೋದು, ರೈತರ ಜಮೀನನ್ನ ದೃಷ್ಟಿಕೋನ ಇಟ್ಕೊಂಡೇ ನಾವು ಮಾತಾಡ್ತಾ ಇರೋದೇ ಹೊರತು ಮತ್ತೊಂದು ಏನೂ ಇಲ್ಲ ಅಂತ ಹೇಳ್ತಾ ಇರೋದು. ಹಾಗಾಗಿ ಇದು ಇವತ್ತ ಏನು ಹಳ್ಳಗಳ ಹರಿದು ನಿಂತಾವ ಈಗ, ಹೌದ್ರಿ? ಹಳ್ಳಗಳು ಯಾಕೆ ಹರಿದು ನಿಂತಾವ ಅಂತಂದ್ರ ಮಣ್ಣು ಏನಾಗಿಬಿಟ್ಟದ, ಬಂಡೆ ಅನ್ನಂಗೆ ಆಗ್ಬಿಟ್ಟದ. ಯಾಕೆ ಬಂಡೆ ಆಯ್ತಪ್ಪ ಅಂದ್ರೆ ಈ ಒಂದು ಟ್ರ್ಯಾಕ್ಟರ್ ಉಪಯೋಗ ಮಾಡೋದ್ರಿಂದ ನೀರು ಹಿಡಿದು ಇಟ್ಕೊಳ್ಳುವಂಥ ಶಕ್ತಿನೇ ಕಳ್ಕೊಂಡ್ಬಿಟ್ಟದ. ದೊಡ್ಡ ಮಳಿ ಬಂತಂದ್ರೆ ಏನಾಕದ, ಪಟ್ಟನೆ ದೊಡ್ಡ ಹಳ್ಳ ಬಂದು ಹೋಗ್ಬಿಡ್ತದೆ, ಮುಂದಲ್ಲಿ ನೀರೇನೇ ಇಲ್ಲ, ಹಳ್ಳಗಳೆಲ್ಲಾನು ಕೊಳಚೆ ಆಗ್ಬಿಟ್ಟಾವ. ಹೌದ್ರಿ ನಾ ಹೇಳಕತ್ತದ? ಅದೇ 20 ವರ್ಷದಿಂದ ಹಳ್ಳಗಳು ಹರಿತಿದ್ದು. ಯಾಕೆ ಹರಿತಿದ್ದು ಅಂದ್ರೆ ಯಥೇಚ್ಛವಾಗಿ ನಂದಿ ಸಂಪತ್ತಿತ್ತು, ಅದರ ಆಧಾರಿತವಾಗಿ ನಾವು ಉಳುಮೆಯನ್ನು ಮಾಡ್ತಿದ್ದೇವೆ. ಇವತ್ತೇನಾಗ್ಯಾವ ಅಂತಂದ್ರ ಹಳ್ಳಗಳು ಬತ್ತಿ ಹೋಗ್ಯಾವ, ಬಾವಿಗಳು ಬತ್ತಿ ಹೋಗ್ಯಾವ. ಇನ್ನು ಮುಂದೆ ಕೆಲವೇ ದಿನಗಳಲ್ಲಿ ಏನಾಗ್ತಾವ ಅಂದ್ರೆ ಈ ಕೊಳವೆ ಬಾವಿಗಳು ಬತ್ತಿ ಹೋಗೇ ಬಿಡ್ತಾವು ಅಂತ. ನಾ ಎಲ್ಲಿ ಯಾರೇ ಹಿಂಗೆ ಕೊಳವೆ ಬಾವಿ ಮುಖಾಂತರ ನಾನು ಈ ಸುಗರ್ ಕೇನ್ ಮಾಡ್ತೀನಿ ಒಪ್ಪೋದೇ ಇಲ್ಲ ನಾನು. ದಯವಿಟ್ಟು ಒಂದು ಸ್ವಲ್ಪ ಶಾಂತ ರೀ ಅಂತ ನಿಂದ್ರಿ, ಯೋಚನೆ ಮಾಡ್ರಿ ಅನ್ನುವಂಥದ್ದು.
ನೀವು ಏನೇ ಮಾಡಿದರೂ ಕೂಡ ಭವಿಷ್ಯ ಇಲ್ಲ, ನಮ್ಗೆ ಹೇಳ್ತಾ ಇರೋದು ಸ್ಪಷ್ಟವಾಗಿ. ಇದನ್ನು ಭಾಳ ಅರ್ಥ ಮಾಡ್ಕೊಂಡು ನಾವು ಹೆಜ್ಜೆ ಇಡಬೇಕಾಗಿದೆ ಅಂತ ಈ ನಿಟ್ಟಿನಲ್ಲಿ. ಇವೆಲ್ಲ ನಿಂತ್ಕೋತಾನೆ ಹೋಗ್ತವೆ. ಕಡಿಮೆ ಇದು ಏನಾದರೂ ಒಂದು ನಾವು ಬ್ಯಾಲೆನ್ಸ್ ಮಾಡಬೇಕು ಇದನ್ನ ಅಂತಂದ್ರೆ, ರಿವರ್ಸ್ ಮಾಡಬೇಕು, ಒಂದು ಸ್ವಲ್ಪ ಸಮಸ್ಯೆಗೆ ಒಂದು ಪರಿಹಾರ ಕಂಡ್ಕೋಬೇಕಂದ್ರೆ ನಂದಿಯನ್ನು ತರಲೇಬೇಕು. ಅದಕ್ಕೆ ದೊಡ್ಡ ಪ್ರಮಾಣದ ಪ್ರೋತ್ಸಾಹವನ್ನು ಅದಕ್ಕೆ ಕೊಡಲೇಬೇಕು. ಕೊಟ್ಟರೆ ಮಾತ್ರ ಏನಾಗ್ತದೆ, ಒಂದು ಹಂತದ ನಾವು ಪರಿಹಾರವನ್ನು ಕಂಡುಕೊಳ್ಳೋಕೆ ಸಾಧ್ಯತೆ ಅದ ಅನ್ನುವಂಥದ್ದು ಅಷ್ಟೇ ನಮಗೆ ಸ್ಪಷ್ಟ ಮತ್ತು ನಿಖರವಾಗಿ ಗೊತ್ತಾಗಿರೋದು. ಇವತ್ತು ನದಿಗಳು ಏನಾಗ್ಬಿಟ್ಟಾವಪ್ಪ ಅಂದ್ರೆ ಬರೀ ಅಲ್ಲಿ ನಿಂದ್ರಿಸಿ ನೀರು ತಂದು ಕೊಡಾಕತ್ತೀವಿ. ಅವು ಎಷ್ಟು ಕಲುಷಿತ ಆಗ ಅಂದ್ರೆ ಮಾರು ತಗೊಳಕ್ ಆಗುದಿಲ್ಲ ಇವತ್ತು. ಇನ್ನೂ ಆಳವಾದಂಥ ವಿಜ್ಞಾನ ಅದ. ಶ್ರೀಶೈಲ ಮಲ್ಲಯ್ಯ ಇರುವುದು ಎದಕ್ಕಪ್ಪ ಅಂತಂದ್ರೆ ಈ ಕೃಷ್ಣಾ ನದಿ ಏನದಲ್ಲ, ಇದು ಜಲಾನಯನ ಪ್ರದೇಶ, ಇದು ಉಳ್ಸಾಕನೇ ಶ್ರೀಶೈಲ ಮಲ್ಲಯ್ಯ ಆ ಸ್ಥಾನದಲ್ಲಿರುವಂಥದ್ದು. ಈ ಭಾಗದ ಒಂದು ಜ್ಯೋತಿಯನ್ನ ಆರದೇ ಉಳಿಸುವಂಥದ್ದು ಕೆಲಸಕ್ಕೇ ಶ್ರೀಶೈಲ ಮಲ್ಲಯ್ಯ ಇರೋದು ಅಂತ. ಈ ಭಾಗದಲ್ಲಿ ಇರುವಂಥದ್ದು ಎಲ್ಲ ಏನು ಮಳೆ ನೀರು ಇಲ್ಲಿನೂ ಬೀಳ್ತದಲ್ರಿ, ಇದೆಲ್ಲಾನು ಕೂಡ ಏನಾಗ್ತದೆ, ಶ್ರೀಶೈಲ ಮಲ್ಲಯ್ಯನ ಪಾದಡಿಯಲ್ಲೇನೆ ಹಾಯ್ದು ಹೋಗ್ತದೆ. ಪಾತಾಳಗಂಗೆ ಅಂತೀರಲ್ಲ, ಹೌದ್ರಿ, ಅಲ್ಲಿಗೇನೆ ಹೋಗಿ ಮುಟ್ತದೆ ಇದೆಲ್ಲ. ಇಲ್ಲಿ ನಂದಿ ಸಂಪತ್ತು ಇದೆಲ್ಲಾನು ನಾಶ ಆಯ್ತು ಅಂತ ತಿಳ್ಕೋರಿ, ಈ ನೀರು ಅಲ್ಲಿ ತಕ ಹೋಗಿ ಮುಟ್ಟುದಿಲ್ಲ ಅಂತ. ಯಾಕಂದ್ರೆ ಇಂಗುದಿಲ್ಲ, ಹಳ್ಳನೇ ಬತ್ತಿ ಹೋಕ್ಕವು, ಹಳ್ಳ ಬತ್ತಿ ಹೋದ್ವು ಅಂದ್ರೆ ನದಿನೂ ಬತ್ತಿ ಹೋಗ್ತದ ಅಂತ. ಇದು ಎಲ್ಲಾನು ಕೂಡ ಇದು ವಿಜ್ಞಾನ ಇರುವಂಥದ್ದು. ಹಾಗಾಗಿ ಇವತ್ತು ಕೃಷ್ಣಾ ನದಿ ಉಗಮ ಎಲ್ಲಿ ಆಗ್ತದ? ಮಹಾಬಲೇಶ್ವರ. ಆ ಮಹಾಬಲೇಶ್ವರದಲ್ಲಿ ಏನಪ್ಪಾ ಅಂದ್ರೆ ನಂದಿ ಬಾಯಿ ಒಳಗೆ ನೀರು ಬರ್ತಾ ಇರೋದು. ನಂದಿ ಇದ್ದ ಅಂತಂದ್ರೆ ತಿಳ್ಕೊರಿ, ಹಳ್ಳ ಕೊಳ್ಳಗಳೆಲ್ಲಾನು ಹರಿತಾವು ಅಂತ, ಬಾವಿಗಳಲ್ಲಿನೂ ಕೂಡ ನೀರಿರ್ತದೆ ಅನ್ನುವಂಥದ್ದು, ಕೊಳವೆ ಬಾವಿಗಳಲ್ಲಿನೂ ಕೂಡ ನೀರು ದೊರೀತದೆ ಅಂತ. ಅದೇ ರೀತಿ ಈ ನದಿಗಳು ಶುದ್ಧವಾಗಿರ್ತಾವು ಅಂತ. ಹಾಗಾಗಿ ಇವೆಲ್ಲವೂ ಕೂಡ ಪಂಚ ಮಹಾಭೂತಗಳ ಏನದಲ್ಲ ಶುದ್ಧೀಕರಣ ಆಗುವಂಥದ್ದು, ಶುದ್ಧವಾಗಿರುವಂಥದ್ದು ನಿಂತಿದ್ದೇ ತತ್ವ ನಿಂತಿದ್ದೇನೆ ನಂದಿ ಮ್ಯಾಗ ಅಂತ. ಇವು ಎಲ್ಲಾನು ಕೂಡ ನಮಗೆ ದೇವರು ಇವತ್ತು ಏನ್ ನಾವು ಎಲ್ಲಾನು ಪೂಜೆ ಮಾಡ್ತೀವಲ್ಲ, ಅದು ಕೂಡ ನಂದಿಗೆ ಲಿಂಕ್ ಆಗಿರುವಂಥದ್ದು. ಯಾರು ವೀರಭದ್ರನನ್ನ ಮನೆ ದೇವರು ಅಂತ ಸ್ವೀಕಾರ ಮಾಡಿದೀವಿ, ಯಾರು ಬದಾಮಿ ಬನಶಂಕರಿ ಅಂತ ಸ್ವೀಕಾರ ಮಾಡಿದೀವಿ, ಅದೇ ರೀತಿ ನಂದಿನೇ ನಮ್ಮ ಮನೆಯ ದೇವರಂತೆ ಸ್ವೀಕಾರ ಮಾಡಿದೀವಿ. ಅದಕ್ಕೆ ಲಿಂಕ್ ಇರೋದು. ನಿಮ್ಮ ಕೆಲಸ ಪಾತ್ರ ಭಾಳ ಅದ ಅಂತ. ನಾವು ಪಾತ್ರ ಬಿಟ್ಟು ದೂರ ಆದ್ವಿ ಅಂತಂದ್ರೆ ಮನ್ಯಾಗ ಕಿರಿಕಿರಿ ಭಾಳ ಆಕಾವ್, ಮನ್ಯಾಗ ಭಾಳ ತೊಂದರೆ ಆಕಾವ್. ಇವತ್ತು ನೈಜ ಉದಾಹರಣೆ ನಂದೇ ಅದಂತಂದ್ರೆ, ಇವತ್ತು ನಮ್ಮದು ಕುಟುಂಬ ಗಂಡ ಹೆಂಡತಿ ಮಕ್ಕಳು ತಾಯಿ ಎಲ್ಲರೂ ಅದೀವಿ. ಯಾವಾಗ ನಂದಿ ಬಂತು ಇಡೀ ನಮ್ಮ ದೊಡ್ಡ ಕುಟುಂಬನೇ ಒಂದಾಗ್ಬಿಟ್ಟದ. ಎಲ್ಲರೂ ಇದಕ್ಕೆ ಬೆಂಬಲವಾಗಿ ನಿಂದ್ರಾಕತ್ತಾರ. ನಂದಿ ನಂದಿ ಅಂದ್ಬಿಡ್ರಿ, ನಿಮ್ಮ ಜೋಡಿ ಎಲ್ಲ ಜಗತ್ತೇ ಬರ್ತದ ಅನ್ನುವಂಥದ್ದು ಇದು ಸ್ಪಷ್ಟ ಮತ್ತು ನಿಖರವಾಗಿ ಗೊತ್ತಾಗಿರೋದು. ಹಾಗಾಗಿ ಇದು ಏನಿದೆ ವಿಜ್ಞಾನ ಅದ್ರಿ.